और पापा, let's play a game. मैं पापा और आप बेटा। Stay with me. पूरी जिंदगी का तो नहीं कर सकते तो, और टाइम भी कम है ना आपके पास, तो एक ही दिन का करते हो क्या? कौन सा दिन?
ಪಾಪ, ನಾವು ಅವತ್ತಿನ ದಿನನ ರೀಕ್ರಿಯೇಟ್ ಮಾಡೋಣ. ನಾನಿವಾಗ ಅಪ್ಪ, ನೀನು ಮಗ. ನಾನೇನೇ ಹೇಳಿದ್ರು ಬರೀ ಅಪ್ಪ ಅಪ್ಪ ಅಂತ ಅಷ್ಟೇ ಹೇಳಬೇಕು.
ಈಗ ಯಾಕದೆಲ್ಲ?
ಹೇಳ್ದಷ್ಟು ಮಾಡು. ನೀನು ಬೆಳಗ್ಗೆ ವಾಕಿಂಗ್ ಹೋಗ್ತೀಯ ಅಂತ ಹೇಳಿ ನಾನು ಬರಬೇಕಾ? ನೀನು ಗುಡ್ ಸ್ಟೂಡೆಂಟ್ ಆಗಿದ್ರೆ ನಾನು ಇರಬೇಕಾ? ಹೌದು ತಾನೆ?
ಹೌದು.
ಅಪ್ಪ ಅಪ್ಪ.
ಹೌದು ಪಾಪ.
ನೀನು ಓದ್ತಾ ಇರುವಾಗ ಮೊಬೈಲ್ ಇರಲಿಲ್ಲ, ಟಿವಿನೂ ಇರಲಿಲ್ಲ. ಇವಾಗೆಲ್ಲ ಇದೆ, ಯೂಸ್ ಮಾಡಕ್ ಬಿಡ್ತಾ ಇಲ್ಲ ಅಲ್ವಾ? ಹೊಟ್ಟೆ ಉರಿ ಅಲ್ವಾ ನಿನ್ಗೆ?
ಅದು
ಏನದು? ಪಪ್ಪ ಪಪ್ಪ ಹೇಳ್ಬೇಕಷ್ಟೇ, ಹೇಳು.
ಹೌದು ಪಪ್ಪ.
ಇನ್ಮೇಲಾದ್ರೂ ಮೊಬೈಲ್ ಯೂಸ್ ಮಾಡಕ್ ಬಿಡ್ತೀಯಾ?
ಅಲ್ಲ, animal ಸಿನಿಮಾನ ಚಿಕ್ಕವ್ರು ನೋಡಬಾರ್ದು ಅಂತ ಮೆನ್ಷನ್ ಮಾಡಿದ್ರು, ಮೊಬೈಲಲ್ಲಿ ಕದ್ದು ನೋಡಿದ್ದು ಅಲ್ಲದೆ ಸೀನ್ ರೀಕ್ರಿಯೇಟ್ ಮಾಡ್ತಿದ್ಯಾ? ಮಾಡ್ತೀನಿ.
ಪ್ಲೀಸ್ ಪಾಪ, ಸಾರಿ ಪಾಪ, ಬಿಡು ಪಾಪ. ಸಾರಿ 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 ಪಾಪ. ವರ್ಕೌಟ್ ಆಗಿಲ್ಲ. ನಮ್ಮಪ್ಪ ನನ್ನ ಮೇಲೆ ನೋಡ್ಬಿಟ್ಟಿದ್ದಾರೆ.